ಸ್ವಾಗತ ನನ್ನ ಯೂಟ್ಯೂಬ್ ಚಾನಲ್ ಕುಸುವಿನ ಕಥಾಮೃತಕ್ಕೆ. ನನ್ನ ಮೊದಲನೇ ಕತೆ ಪ್ರೀತಿ ಹೀಗೂ ಉಂಟ, ಸಂಚಿಕೆ ಮೂರು. ಅಶ್ವಿನಿ ತನ್ನ ಬಳಿ ಬರುತ್ತಿದ್ದ ಮಗುವನ್ನು ನೋಡಿ ಅವಳಿಗೆ ಖುಷಿಯಾಗುತ್ತದೆ. ಮೊದಲಿನಿಂದಲೂ ಅಶ್ವಿನಿಗೆ ಚಿಕ್ಕ ಮಕ್ಕಳೆಂದರೆ ತುಂಬ ಇಷ್ಟ. ಅವಳು ಡಿಗ್ರಿ ಕಾಲೇಜ್ಗೆ ಲೆಕ್ಚರರ್ ಆದರೂ ಅವಳು ಒಂದು ಗಂಟೆ ಅದೇ ಕಾಲೇಜಿನಲ್ಲಿದ್ದ ನರ್ಸರಿಗೆ ಹೋಗಿ ಅಲ್ಲಿದ್ದ ಮಕ್ಕಳ ಜೊತೆ ಟೈಮ್ ಸ್ಪೆಂಡ್ ಮಾಡುತ್ತಿದ್ದಳು. ಅಶ್ವಿನಿ ಮನೆಯವರಿಗೆ ಆ ಮಗು ಅಮ್ಮ ಅಂತ ಕರೆದಿದ್ದು ಆಶ್ಚರ್ಯವಾಗಿರಲಿಲ್ಲ. ಸಾಮಾನ್ಯವಾಗಿ ಎಲ್ಲ ಚಿಕ್ಕ ಮಕ್ಕಳು ಯಾರನ್ನು ನೋಡಿದರೂ ಮೊದಲು ಕರೆಯುವುದೇ ಅಮ್ಮ ಅಂತ. ಆದರೆ ಅವರು ವರುಣ್ ಮನೆಯವರ ಮುಖಭಾವವನ್ನು ಯಾರೂ ಗಮನಿಸಲಿಲ್ಲ. ಅಶ್ವಿನಿ ಆ ಮಗುವನ್ನು ತಾನೇ ಹೋಗಿ ಎತ್ತಿಕೊಂಡು ಬಂದು ಚೇರ್ ಮೇಲೆ ಕುಳಿತು, ಏನು ಪಾಪು, ನಾನು ನೋಡೋಕ್ಕೆ ನಿಮ್ಮ ಅಮ್ಮನ ಥರ ಕಾಣಿಸ್ತೀನಾ ಎಂದು ಮಗುವಿಗೆ ಕಚಗುಳಿ ಇಡುತ್ತಾ ಮುದ್ದು ಮುದ್ದಾಗಿ ಪ್ರಶ್ನಿಸುತ್ತಿರುತ್ತಾಳೆ. ಮಗು ಅವಳ ಮಾತು ತನಗೆ ಅರ್ಥ ಆಯಿತು ಅನ್ನೋ ಥರ ಹ್ಞೂ ಅಂತ ಕತ್ತನ್ನು ಅಲ್ಲಾಡಿಸುತ್ತಾ ನಗುತ್ತಿರುತ್ತದೆ. ಶೋಭಾ, ಬಾ ನನ್ನ ಹತ್ತಿರ ರಿದಾನ್, ಆಂಟಿಗೆ ಯಾಕೆ ತೊಂದರೆ ಮಾಡ್ತಿದ್ದೀಯಾ, ಬಾರೋ ಎಂದು ಕರೆದಾಗ ರಿದಾನ್ ತನ್ನ ಮುತ್ತಜ್ಜಿಯ ಮಾತು ಕೇಳಿಸಲೇ ಇಲ್ಲ ಎನ್ನುವ ಹಾಗೆ ಅಶ್ವಿನಿ ಬಳೆಗಳ ಜೊತೆ ಆಟವಾಡುತ್ತಿರುತ್ತಾನೆ. ಅದನ್ನು ನೋಡಿ ವರುಣ್, ಚಿಂಟು ಬಾ ನಿನ್ನ ಪಪ್ಪನ ಹತ್ತಿರ ಎಂದು ಕರೆದಾಗ ಮಗು ನಾನು ನಿನ್ನ ಹತ್ತಿರ ಬರುವುದಿಲ್ಲ ಎನ್ನುವ ಹಾಗೆ ಅಶ್ವಿನಿಯನ್ನು ತಬ್ಬಿಕೊಳ್ಳುತ್ತದೆ. ಇದನ್ನು ನೋಡಿ ಅಶ್ವಿನಿಗೆ ನಗು ತಡೆಯಲಾಗಲಿಲ್ಲ. ಅವಳ ಮುದ್ದು ಮುದ್ದು ಮಾತುಗಳು, ಅವಳ ನಗು ನೋಡಿದ ವರುಣ್ ಹೃದಯಕ್ಕೆ ಯಾರೋ ಚಿಟ್ಟೆ ಬಿಟ್ಟ ಆಗಿರುತ್ತದೆ. ಅವನ ಹೃದಯದೊಳಗೆ ನಿಧಾನವಾಗಿ ಹೆಜ್ಜೆ ಇಡುತ್ತಿರುತ್ತಾಳೆ ನಮ್ಮ ಅಶ್ವಿನಿ, ಅವನಿಗೆ ಗೊತ್ತಾಗದೆ. How cute she is ಎಂದು ಎಲ್ಲರಿಗೂ ಕೇಳಿಸುವ ಹಾಗೆ ಜೋರಾಗಿ ಹೇಳಿದಾಗ ಮನೆಯವರೆಲ್ಲರೂ ಅವನನ್ನೇ ನೋಡಿದಾಗ ಅವನಿಗೆ ಮುಜುಗರವಾಗಿ ಸುಮ್ಮನೆ ತಲೆ ಕೆಳಗಾಗಿ ಕುಳಿತು ಬಿಡುತ್ತಾನೆ. ಅವನು ಮುಗುಳು ನಗುತ್ತಿರುತ್ತಾನೆ. ಅವನ ಈ ರೀತಿಯ ನಡವಳಿಕೆ ಸರಸ್ವತಿ ಮತ್ತು ಶೋಭಾರಿಗೆ ಆಶ್ಚರ್ಯವಾದರೆ ವಿನಾಯಕ್ ಮತ್ತು ಅಶ್ವಿನಿಯ ತಂದೆ ತಾಯಿಗೆ ನಗು ಬರುತ್ತದೆ. ಆದರೆ ಕೃಷ್ಣರವರು ಇನ್ನೂ ಗೊಂದಲದಲ್ಲೇ ಕುಳಿತಿರುತ್ತಾರೆ. ಶಂಕರ್ ಕೃಷ್ಣರಿಗೆ, ನಿಮ್ಮ ದೊಡ್ಡ ಮಗ ಮತ್ತು ಹೆಂಡತಿ ಇಬ್ಬರು ಬಂದೇ ಇಲ್ಲ ಎಂದಾಗ ಅವರು ತಮ್ಮ ಯೋಚನೆಯಿಂದ ಹೊರಬಂದು, ಆ ಅವನು ಮತ್ತು ಅವನ ಹೆಂಡತಿ ಇಬ್ಬರು ಡಾಕ್ಟರ್ಸ್, ಅವರಿಗೆ ಇಂಪಾರ್ಟೆಂಟ್ ಕೆಲಸ ಇದ್ದಿದ್ದರಿಂದ ಅವರು ಈಗ ಬರಲಿಲ್ಲ ಎಂದಾಗ, ಹೌದಾ, ಇರಲಿ ಬಿಡಿ, ಡಾಕ್ಟರ್ಗಳಿಗೆ ಅವರ ಕೆಲಸ ಬಿಟ್ಟು ಬನ್ನಿ ಅಂತ ಹೇಳೋಕ್ಕಾಗಲ್ಲ, ಅವರು ಬರಲಿಲ್ಲ ಅಂತ ಅವರ ಮಗುವನ್ನು ಜೊತೆ ಕರೆದುಕೊಂಡು ಬಂದಿದ್ದೀರಾ ಎಂದಾಗ ಕೃಷ್ಣ ಆದರೆ ಆ ಮಗು ಎಂದು ರಾಗ ಹೇಳುತ್ತಿದ್ದನ್ನು ನೋಡಿ ಶಂಕರ್ರಾವ್ ಮತ್ತು ಶೀಲಾರಿಗೆ ಗೊಂದಲ ಉಂಟಾಗುತ್ತದೆ. ಅವರ ಮನೆಯವರಿಗೂ ಏನು ಹೇಳಬೇಕು ಎಂದು ಗೊತ್ತಾಗದೆ ಒಬ್ಬರನ್ನೊಬ್ಬರ ಮುಖ ನೋಡಿಕೊಂಡು ಸುಮ್ಮನೆ ಕುಳಿತಿರುತ್ತಾರೆ. ಅವರ ಈ ನಡೆಯಿಂದ ಗೊಂದಲವಾಗಿ ಅನುಮಾನದಿಂದ ಶೀಲಾರವರು, ಏನಾಯಿತು, ಆ ಮಗು ಯಾರ್ದು ಅಂತ ಕೇಳಿದ್ದಕ್ಕೆ ಯಾಕೆ ಎಲ್ಲರೂ ಮುಖ ಮುಖ ನೋಡಿಕೊಂಡು ಸುಮ್ಮನಾದಿರಿ ಎಂದು ಗೊಂದಲದಿಂದ ಪ್ರಶ್ನಿಸುತ್ತಾರೆ. ಮನೆಯವರೆಲ್ಲರೂ ಒಂದೇ ಸಲ ವರುಣ್ ಮುಖ ನೋಡಿದಾಗ ವರುಣ್ಗೆ ಮೊದಲ ಬಾರಿ ಇರುವ ವಿಷಯವನ್ನು ಹೇಳಲು ಭಯವಾಗಿರುತ್ತದೆ. ಅವನಿಗೆ ಅಶ್ವಿನಿ ಮೇಲೆ ಪ್ರೀತಿ ಮೂಡದಿದ್ದರೂ ಅವಳನ್ನು ನೋಡಿದಾಗಲಿಂದ ಏನೋ ಅವಳು ಅವನಿಗೆ ಇಷ್ಟವಾಗಿರುತ್ತಾಳೆ. ಅವನು ಅವಳ ಮೇಲೆ ಆಕರ್ಷಣೆ ಆಗಿರುತ್ತದೆ. ಆದ್ದರಿಂದ ಅವನಿಗೆ ಹೇಗೆ ವಿಷಯ ಹೇಳಬೇಕು ಎಂದು ಗೊತ್ತಾಗದೆ ಕೈ ಕೈ ಹಿಸುಕಿಕೊಂಡು ಚಡಪಡಿಸುತ್ತಾ ಕುಳಿತಿರುತ್ತಾನೆ. ಇವರೆಲ್ಲರ ನಡೆಯನ್ನು ಗಮನಿಸಿ ಅದರಲ್ಲೂ ವರುಣ್ ಏನನ್ನು ಹೇಳಲಾಗದೆ ಬಿಡಲಾಗದೆ ಒದ್ದಾಡುತ್ತಿದ್ದುದನ್ನು ನೋಡಿ ಅಶ್ವಿನಿಯೇ, ನೀವು ನನ್ನ ಹತ್ತಿರ ಏನಾದರೂ ಹೇಳಬೇಕಾ ಎಂದು ಕೇಳಿದಾಗ ವರುಣ್ ತಟ್ಟನೆ ಅದು ಹ್ಞೂ ಹೌದು ಎನ್ನುವ ಹಾಗೆ ತಲೆ ಅಲ್ಲಾಡಿಸುತ್ತಾ ಹೇಳುತ್ತಾನೆ. ಅವನ ಒದ್ದಾಟ ನೋಡಿ ಅಶ್ವಿನಿಗೆ ನಗು ಬಂದರೆ ಮನೆಯವರೆಲ್ಲರೂ ಏನಾಯಿತು ಇವನಿಗೆ ಅನ್ನೋ ಥರ ಅವನನ್ನೇ ನೋಡುತ್ತಾ ಕುಳಿತಿರುತ್ತಾರೆ. ಶಂಕರ್ ಮಗುವಿನ ವಿಷಯವನ್ನು ಅಲ್ಲೇ ಬಿಟ್ಟು ವರುಣ್ ಕಡೆ ನೋಡುತ್ತಾ, ಅದನ್ನು ಹೇಳೋಕೆ ಯಾಕೆ ಇಷ್ಟು ಸಂಕೋಚ ಪಡುತ್ತಿದ್ದೀರಿ? ಈಗಿನ ಕಾಲದಲ್ಲಿ ಯಾರು ಮುಖ ನೋಡಿ ಒಂದೇ ಸಲ ಒಪ್ಪಿಕೊಳ್ಳುವುದಿಲ್ಲ. ನೀವಿಬ್ಬರು ಧಾರಾಳವಾಗಿ ಮಾತನಾಡಬಹುದು. ನಾನು ಹೇಳಿದ್ದು ಸರಿಯಿದೆ ಅಲ್ವಾ ರಾಯರೇ ಎಂದು ಮನೆಯಲ್ಲಿ ಹಿರಿಯರಾದ ವಿನಾಯಕ್ರವರಿಗೆ ಪ್ರಶ್ನಿಸಿದಾಗ ಅವರ ಮಾತಿಗೆ ಉತ್ತರಿಸುವ ಹಾಗೆ, ಹೌದು, ನಮ್ಮ ಕಾಲದಲ್ಲಿ ಹಾಗೆಲ್ಲ ಇರಲಿಲ್ಲ, ಆದರೆ ಇವಾಗ ಕಾಲ ಬದಲಾಗಿದೆ, ಅದಕ್ಕೆ ತಕ್ಕ ಹಾಗೆ ನಾವು ಬದಲಾಗಬೇಕು ಎಂದು ಹೇಳುತ್ತಾರೆ. ಎರಡೂ ಮನೆಯವರು ಒಪ್ಪಿಗೆ ಕೊಟ್ಟಿದ್ದರಿಂದ ಅಶ್ವಿನಿ ಎದ್ದು ಮಗುವನ್ನು ಸರಸ್ವತಿಯವರ ಕೈಗೆ ಕೊಡಲು ಹೋದಾಗ ರಿದಾನ್ ನನ್ನನ್ನು ಬಿಟ್ಟು ಹೋಗುತ್ತೀಯಾ ಅನ್ನೋ ಹಾಗೆ ಜೋರಾಗಿ ಅಮ್ಮ ಎಂದು ಅಶ್ವಿನಿಯನ್ನು ತಬ್ಬಿ ಅಳಲು ಪ್ರಾರಂಭಿಸುತ್ತಾನೆ. ರಿದಾನ್ ಅತ್ತಿದ್ದು ನೋಡಿ ವರುಣ್ ಅವನನ್ನು ಎತ್ತಿಕೊಳ್ಳಲು ಹೋದಾಗ ರಿದಾನ್ ಅವನ ಕೈಕೊಸರಿ ನಾನು ಬರಲ್ಲ ಅಂತ ಹೇಳಿ ಅಶ್ವಿನಿನ ತಬ್ಬಿಕೊಂಡು ಕಣ್ಣೀರು ಹಾಕುತ್ತಿರುತ್ತಾನೆ. ಅಶ್ವಿನಿ ಮತ್ತು ರಿದಾನ್ರ ಬಾಂಧವ್ಯ ನೋಡಿ ಮನೆಯವರೆಲ್ಲರೂ ಆಶ್ಚರ್ಯಪಡುತ್ತಾರೆ. ಕೊನೆಗೆ ಅಶ್ವಿನಿ ಮಗುವನ್ನು ಸಮಾಧಾನ ಮಾಡಿ ಅವನಿಗೆ ನಾನು ನಿನ್ನನ್ನು ಬಿಟ್ಟು ಎಲ್ಲೂ ಹೋಗೋದಿಲ್ಲ ಎನ್ನುವ ನಂಬಿಕೆ ಬರೆಸಿ ಅವನನ್ನು ಸರಸ್ವತಿ ಕೈಗೆ ಕೊಟ್ಟು ಹುಷಾರು ಅಂತ ಹೇಳಿ ವರುಣನನ್ನು ಕರೆದುಕೊಂಡು ಟೆರೆಸ್ಗೆ ಹೋಗುತ್ತಾಳೆ.
ವರುಣ್ ಮತ್ತು ಅಶ್ವಿನಿ ಇಬ್ಬರು ಮಾತನಾಡಿಕೊಂಡು ವಾಪಸ್ ನಗುತ್ತಾ ಬಂದಾಗ ಅವರಿಬ್ಬರು ಒಪ್ಪಿರಬಹುದು ಎಂಬ ಅನಿಸಿಕೆ ಎಲ್ಲರಿಗೂ ಬರುತ್ತದೆ ಅನಿಸುತ್ತದೆ. ಅಶ್ವಿನಿ ಬಂದ ತಕ್ಷಣ ರಿದಾನ್ ಅಮ್ಮ ಅಮ್ಮ ಅಂತ ಕರೆದಾಗ ಅವನನ್ನು ಎತ್ತಿಕೊಂಡು ಮುದ್ದು ಮಾಡುತ್ತಿದ್ದಳು. ವಿನಾಯಕ್ ಅಶ್ವಿನಿ ಕಡೆ ತಿರುಗಿ, ನೋಡಮ್ಮ, ನಮಗೇನೋ ನೀನು ಒಪ್ಪಿಗೆ ಆದೆ, ಆದರೆ ನಿನಗೆ ನನ್ನ ಮೊಮ್ಮಗ ಇಷ್ಟ ಆದ್ನಾ? ನಾವೇನೋ ಇಷ್ಟ ಆಗಿಲ್ಲ ಅಂದರೆ ನಿನ್ನ ಬಲವಂತ ಮಾಡೋದಿಲ್ಲ ಎಂದು ಮನೆಯವರ ಪರವಾಗಿ ಕೇಳಿದಾಗ ಅಶ್ವಿನಿ ತನ್ನ ತಂದೆ ತಾಯಿಯ ಮುಖ ನೋಡುತ್ತಾಳೆ. ಅವರ ಮುಖದಲ್ಲಿ ಒಪ್ಪಿಕೋ ಎನ್ನುವ ಭಾವವನ್ನು ನೋಡಿ ಅವಳು, ನನ್ನ ತಂದೆ ತಾಯಿ ಒಪ್ಪಿದರೆ ನನಗೇನು ಅಭ್ಯಂತರವಿಲ್ಲ ಮಧುರವಾದ ಕಂಠದಿಂದ ಉಸಿರಿದಾಗ ಮಗು ನನಗೆ ಅರ್ಥ ಆಯಿತು ಎನ್ನುವ ಹಾಗೆ ಜೋರಾಗಿ ನಗುತ್ತಾನೆ. ಆ ಮಗುವಿನ ಮುಖದಲ್ಲಿ ನೋಡಿದ ನಗು ನೋಡಿ ಅಶ್ವಿನಿ, ಪಾಪು ನಿನಗೆ ಏನು ಗೊತ್ತಾಯಿತು ಅಂತ ನಗುತ್ತಿದ್ದೀಯಾ ಎಂದು ಮಗುವಿನ ಮೂಗಿಗೆ ತನ್ನ ಮೂಗನ್ನು ಮುಟ್ಟಿಸಿ ತನ್ನ ತಲೆ ಅಲ್ಲಾಡಿಸುತ್ತಾ ಕೇಳಿದಾಗ ಮಗು ಮತ್ತೆ ಅಮ್ಮ ಎಂದು ಚಪ್ಪಾಳೆ ತಟ್ಟುತ್ತದೆ. ಶೋಭಾರವರು ಅವಳು ಕಣ್ಣಲ್ಲೇ ಅವಳ ತಂದೆ ತಾಯಿಯ ಅಭಿಪ್ರಾಯ ಕೇಳಿದ್ದನ್ನು ನೋಡಿ ಅವರು ಮನಸ್ಸಿನಲ್ಲಿ, ಹುಡುಗಿಗೆ ಹಿರಿಯರೆಂದರೆ ಪ್ರೀತಿ ಗೌರವ ಇದೆ, ಅವರ ಮಾತಿಗೆ ಬೆಲೆ ಕೊಡುತ್ತಾಳೆ, ಮನೆಯಲ್ಲಿರುವ ಸೊಸೆ ಥರ ಆಡೋದಿಲ್ಲ, ನಮಗೆ ಬೇಗ ಹೊಂದಿಕೊಂಡು ಹೋಗುತ್ತಾಳೆ ಎಂದು ಖುಷಿಯಾಗಿ ಅಶ್ವಿನಿಗೆ ಇನ್ನೊಂದು ಬಾರಿ, ನೀನು ಮನಸ್ಫೂರ್ತಿಯಾಗಿ ಈ ಮದುವೆನ ಒಪ್ಪಿದ್ದೀಯಾ ಅಲ್ವಾ, ನಿನ್ನ ತಂದೆ ತಾಯಿ ಹೇಳಿದರು ಅಂತ ಒಪ್ಪುವ ಅವಶ್ಯಕತೆ ಇಲ್ಲಮ್ಮ ಎಂದು ಮೃದುವಾಗಿ ಕೇಳಿದಾಗ ಅಶ್ವಿನಿ, ಹಾಗೇನಿಲ್ಲ ಅಜ್ಜಿ, ದೊಡ್ಡವರು ನಮಗೆ ಮುಂದೆ ಏನೋ ಒಳ್ಳೆಯದು ಆಗಬಹುದು ಅಂತ ಯೋಚಿಸಿ ನಿರ್ಧಾರ ಮಾಡಿರುತ್ತಾರೆ. ನಾನು ಅವರ ಮಾತನ್ನು ಒಪ್ಪಿಕೊಳ್ಳುತ್ತೇನೆ. ಆದರೂ ನಿಮ್ಮ ಸಮಾಧಾನಕ್ಕೆ ಹೇಳಬೇಕು ಅಂದರೆ ನನಗೆ ನಿಮ್ಮ ಮೊಮ್ಮಗನ ಮದುವೆಯಾಗೋಕೆ ಸಂಪೂರ್ಣವಾಗಿ ಒಪ್ಪಿಗೆ ಇದೆ ಎಂದು ದೃಢವಾಗಿ ಹೇಳುತ್ತಾಳೆ. ಅವಳ ಮಾತುಗಳನ್ನು ಕೇಳಿ ಶೀಲಾ ಮತ್ತು ಶಂಕರ್ರವರಿಗೆ ನಾವು ಮಗಳನ್ನು ಒಳ್ಳೆಯ ರೀತಿಯಲ್ಲಿ ಬೆಳೆಸಿದ್ದೀವಿ ಎನ್ನುವ ಹೆಮ್ಮೆ. ಆದರೆ ವರುಣ್ ಮನೆಯವರಿಗೆ ಒಳ್ಳೆಯ ಸುಸಂಸ್ಕೃತ ಹುಡುಗಿ ನಮ್ಮ ಮನೆ ಸೊಸೆಯಾಗುತ್ತಿದ್ದಾಳೆ ಎನ್ನುವ ಖುಷಿ. ಧನ್ಯವಾದಗಳು.